ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಇವತ್ತಿನ ಡೈಲಿ ರುಟೀನ್ ಲಾಗ್ 4:15ರಿಂದ 6:30ವರೆಗೂ, ಅಂದರೆ 2 ಅವರ್ಸ್ 15 ಮಿನಿಟ್ಸ್ ನನ್ನ ಕೆಲಸ ಏನು ಅದನ್ನು ಲಾಗ್ ಮಾಡ್ಲಿಕತ್ತೀನಿ ರೀ. ಅದಕ್ಕಿಂತ ಮೊದಲ ಒಂದು ಚಂದ, ಬಹಳ ಚಂದದ ಸುಂದರವಾದ ಥಾಟ್. ಹೃದಯಂ ಸದಯಂ ಯಸ್ಯ ಭಾಷಿತಂ ಸತ್ಯಭೂಷಿತಂ ಕಾಯಃ ಪರಹಿತೇ ಯಸ್ಯ ಕಲಿಹಿ ಕುರ್ಮಿತ ತಸ್ಯ ಕಿಂ. ಅಂದರೆ ಇದರ ಅರ್ಥ, ಯಾರ ಹೃದಯವು ದಯೆಯಿಂದ ಕೂಡಿದೆಯೋ, ಯಾರ ಮಾತು ಸತ್ಯದಿಂದ ಭೂಷಿತವಾಗಿದೆಯೋ, ಯಾರ ದೇಹವು ಪರಹಿತಕ್ಕೆ ಸಾಧನವಾಗಿದೆಯೋ ಅಂತಹವನನ್ನು ಕಲಿಪುರುಷನು ಏನು ಮಾಡಿಯಾನು? ಇದ್ರ ಉತ್ತರ ನೀವೇ ಹೇಳ್ಬೇಕ್ರೆ. ನೋಡ್ರಿ, ಆಷಾಢ ಮಾಸದ ದೇವಶಯನಿ ಏಕಾದಶಿ ಮುಗೀತು. ಚಾತುರ್ಮಾಸ್ಯ ವ್ರತ ಪ್ರಾರಂಭವಾಗಿದೆ. ಏಕಾದಶಿಯಿಂದ 4 ತಿಂಗಳು ಶ್ರೀ ಮಹಾವಿಷ್ಣು ಯೋಗ ನಿದ್ರೆ ಆರಂಭಿಸ್ತಾರ ಅಂತ ಶಾಸ್ತ್ರಗಳು ಹೇಳ್ತಾವ. ಹಂಗಂದ್ರ ಈ 4 ತಿಂಗಳು ಈ ಬ್ರಹ್ಮಾಂಡ ಪೃಥ್ವಿಯನ್ನು ಯಾರು ನೋಡಿಕೊಳ್ತಾರ? ಭಕ್ತ ಜನರ ಕೃಷ್ಣ ಸುಖಗಳಿಗೆ ಯಾರು ಗತಿ? ತಿಳಿದುಕೊಳ್ಳೋಣ ಬರ್ರಿ. ಆಷಾಢ ಏಕಾದಶಿಯಿಂದ ಮುಂದೆ 4 ತಿಂಗಳುಗಳಲ್ಲಿ ಬರುವ ಗುರುಪೂರ್ಣಿಮಾವರೆಗೂ 4 ದಿನ ಶ್ರೀ ಗುರುದೇವರು ಪೃಥ್ವಿಯನ್ನು ನೋಡಿಕೊಳ್ಳುತ್ತಾರೆ. ಮುಂದೆ ಆಷಾಢ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ಮತ್ತು ಮುಂದಿನ ತಿಂಗಳು ಶ್ರಾವಣ ಮಾಸದಲ್ಲಿ ಬರುವ ಶ್ರೀಕೃಷ್ಣ ಜನ್ಮಾಷ್ಟಮಿವರೆಗೂ 38 ದಿನ ಕೈಲಾಸಪತಿ ಭೋಲೆನಾಥ ಶ್ರೀ ಪರಮೇಶ್ವರನು ಪೃಥ್ವಿಯನ್ನು ನೋಡಿಕೊಳ್ತಾರೆ. ನಂತರ ಶ್ರಾವಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯಿಂದ ಅಮಾವಾಸ್ಯೆವರೆಗೆ 8 ದಿನ ಶ್ರೀಕೃಷ್ಣ ಪರಮಾತ್ಮನು ಪೃಥ್ವಿಯನ್ನು ನೋಡಿಕೊಳ್ಳುತ್ತಾರೆ. ನಂತರ ಭಾದ್ರಪದ ಮಾಸವು ಪ್ರಾರಂಭವಾಗುತ್ತದೆ. ಅದರಲ್ಲಿ ಪಾಡ್ಯದಿಂದ ಹುಣ್ಣಿಮೆವರೆಗೂ ಶ್ರೀ ಮಹಾಗಣಪತಿಯು ಪೃಥ್ವಿಯನ್ನು ನೋಡಿಕೊಳ್ಳುತ್ತಾರೆ. ಆಗ ಗಣೇಶ ಚೌತಿ ಹಬ್ಬ ಇರುತ್ತದೆ. ಅದೇ ತಿಂಗಳು ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಪಿತೃಪಕ್ಷದಲ್ಲಿ ಪಿತೃದೇವತೆಗಳು ಪೃಥ್ವಿಯನ್ನು ನೋಡಿಕೊಳ್ಳುತ್ತಾರೆ. ನಂತರ ಬರುವ ಅಶ್ವೀಜ ಮಾಸದಲ್ಲಿ ನವರಾತ್ರಿಯು ಇದ್ದು ಆ ತಿಂಗಳಲ್ಲಿ ಪೂರ್ತಿ ಮಾತಾ ದುರ್ಗೆಯು ಪೃಥ್ವಿಯನ್ನು ನೋಡಿಕೊಳ್ಳುತ್ತಾರೆ. ನಂತರ ಕಾರ್ತೀಕ ಮಾಸವು ಪ್ರಾರಂಭವಾಗುತ್ತದೆ. ಅದರಲ್ಲಿ ಬರುವ ಶುಕ್ಲ ಪಕ್ಷದ ಏಕಾದಶಿವರೆಗೂ ಮಾತಾ ಲಕ್ಷ್ಮಿಯು ಕುಬೇರ ದೇವರು ಪೃಥ್ವಿಯನ್ನು ನೋಡಿಕೊಳ್ಳುತ್ತಾರೆ. ಕಾರ್ತೀಕ ಶುಕ್ಲ ಪಕ್ಷ ಏಕಾದಶಿಯಂದು ಯೋಗ ನಿದ್ರೆಯಿಂದ ಏಳುವ ಶ್ರೀ ಮಹಾವಿಷ್ಣುವು ಮರುದಿನ ಉತ್ಥಾನ ದ್ವಾದಶಿಯಂದು ಲಕ್ಷ್ಮೀದೇವಿಯನ್ನು ವಿವಾಹಿತವಾಗಿ ನಂತರ ಪೃಥ್ವಿಯನ್ನು ನೋಡಿಕೊಳ್ಳುತ್ತಾರೆ. ಈ ಥರ ಅದ ನೋಡ್ರಿ 4 ತಿಂಗಳು. ಎಷ್ಟೋ ಮಂದಿ ನಮಗೆಲ್ಲ ಅನಿಸಿರ್ತದ, ಅಂದ್ರೆ ವಿಷ್ಣು ದೇವರು 4 ತಿಂಗಳು ಯೋಗ ನಿದ್ರೆಯಲ್ಲಿರ್ತಾರೆ, ಮತ್ತು ನಮ್ಮನ್ನೆಲ್ಲ ಕಾಯ್ತಾರೆ ಯಾರು ಅಂತ ಹೇಳಿ. ಯಾಕೆ ಇಷ್ಟು ಫಲ ನಾವು ಚಾತುರ್ಮಾಸದಲ್ಲಿ ಮಾಡಿದ ವ್ರತಕ್ಕನ್ರಿ, ಪೂಜಾಕನ್ರಿ, ನಾವು ಹೇಳುವ ಶ್ಲೋಕಗಳಿಗೆ ಎಲ್ಲದಕ್ಕೂ ಬಹಳ ಫಲ ಅದ. ಗೊತ್ತಾತಲ್ರಿ ಯಾಕಂತ ಹೇಳಿ. ಈಗ ನೋಡ್ರಿ, ಈ ಚಾತುರ್ಮಾಸದೊಳಗೆ ಅರ್ಲಿ ಮಾರ್ನಿಂಗ್ ರಂಗೋಲಿಗೂ ಅಷ್ಟ ಮಹತ್ವದ ರೀ. ಯಾಕಂದ್ರೆ ಇದು ನಮಗೆ ಎಲ್ಲಿ ಗೊತ್ತಾಗ್ತದ ಅಂತಂದ್ರೆ, ನಾವೇನು ಚಾತುರ್ಮಾಸದ ಕತೆ ಹೇಳ್ತೀವಲ್ರಿ, ಅದ್ರೊಳಗೆ ಬರ್ತದೆ ಎಷ್ಟು ಅರ್ಥ. ಒಂದೊಂದು ಶಬ್ದವು ಇವರು ದೇವರ ನಾವು ಶ್ಲೋಕಗಳನ್ನು ಹೇಳಿ, ಒಂದು ಕಥೆಯನ್ನು ಕೇಳಿ, ಏನೇ ಕೇಳಿದರೂ ಅದರೊಳಗೆ ಅಷ್ಟು ಅರ್ಥಪೂರ್ಣವಾಗಿಯೇ ಇರ್ತದೆ. ಹಂಗೆ ಕೃಷ್ಣ ಪರಮಾತ್ಮ, ಶ್ರೀ ಕೃಷ್ಣ ಪರಮಾತ್ಮ ಮುಂಜಾನೆದ್ದು ಚಾತುರ್ಮಾಸದೊಳಗೆ ದರೊಬ್ಬರ ಮನೆಗೂ ರಂಗೋಲಿ ಯಾರ ಮನೆ ಒಳಗೆ ಇರ್ತದ, ಯಾರ ಮನೆ ಒಳಗೆ ಪೂಜೆ ಪುನಸ್ಕಾರಗಳು ಇರ್ತಾವ, ಆ ಮನೆ ಒಳಗೆ ಯಾವತ್ತೂ ಒಳ್ಳೆಯದೇ ಆಗಲಿ ಅಂತ ಹರಸೋದು. ಅದು ಅರ್ಲಿ ಮಾರ್ನಿಂಗ್ ಎದ್ದವ್ರಿಗೆ ಗೊತ್ತಿರ್ತದ, ಅದು ಖುಷಿನೂ ಅವರಿಗೆ ಗೊತ್ತಿರ್ತದ. ನಮ್ಮಲ್ಲಿ ಎಲ್ಲರೂ ಫ್ಯಾಮಿಲಿಯರ್ಸ್ ಆಲ್ಮೋಸ್ಟ್ ಹಂಗೆ ಇದ್ದೀರಿ. ಮತ್ತು ನೀವಿಷ್ಟು ಕ್ವಶನ್ಸ್ ಕೇಳಿದ್ರು, ಒಂದಿಷ್ಟು ಕ್ವಶನ್ಸ್ ಇದ್ದು, ಅದಕ್ಕೆ ಏನು ಮಾಡಿಬಿಟ್ಟೆ, ಇವತ್ತು ದಿನನಿತ್ಯ ನಮ್ದು ರೂಟೀನ್ ಇದ್ದ ಇರ್ತದ, ಅಡಿಗೆ ಅದು ಇದು ತೋರಿಸ್ತಿರ್ತೀವಿ. ಮತ್ತು ಒಂದಿಷ್ಟು ಕ್ವಶನ್ಸಿಗೆ ಉತ್ತರ ಕೊಡುವುದು ಯಾವಾಗ ಅಂತ ತಿಳ್ಕೊಂಡು ಇವತ್ತು ಅದೇ ಲಾಗ್ ಮಾಡೇನಿ ನೋಡ್ರಿ. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಆದಷ್ಟು ಚಾತುರ್ಮಾಸದೊಳಗೆ ನಿಮ್ಮ ಕಡೆ ಎಷ್ಟು ಸಾಧ್ಯನೋ ಅಷ್ಟು ಸ್ತೋತ್ರಗಳನ್ನು ಹೇಳ್ರಿ. ನಿಮ್ಮ ಕಡೆ ಏನು ಸಾಧ್ಯ ಆಗ್ತದದು. ಈಗ ಒಬ್ಬೊಬ್ಬರಿಗೆ ರಂಗೋಲಿ ಹಾಕ್ಬೇಕಂತಿರ್ತಾರೆ, ಜಾಗ ಇರಂಗಿಲ್ಲ. ಅಂಥವ್ರು ಮಣಿ ಮೇಲೆ ಹಾಕಿ ದೇವ್ರ ಮುಂದೆ ಇಟ್ಟು ಆಮೇಲೆ ಎತ್ತಿಡ್ಬೋದು. ಬೇಕಂದ್ರೆ ಸೆಕೆಂಡ್ ಆಪ್ಷನ್ ಯಾವಾಗಲೂ ರೆಡಿ ಇರ್ತದೆ. ಬಟ್ ನಾವೇನಂತೀವಿ, ಆಗಂಗಿಲ್ಲ, ಅದು ಆಯಿತು, ಆಗಂಗಿಲ್ಲ ಅಂತ ಇಟ್ಕೊರಿ. ಸ್ತೋತ್ರಗಳನ್ನು ಹೇಳಲಿಕ್ಕೆ ಆಗ್ತದಲ್ಲ, ರಂಗೋಲಿ ಹಾಕಲಿಲ್ಲ ಅಂದರೂ ಸ್ತೋತ್ರಗಳನ್ನು, ಅಂದ್ರೆ ರಂಗೋಲಿನ ಸ್ವಲ್ಪರೇ ಹಾಕ್ರಿ. ಶಂಖ, ಚಕ್ರ, ಪದ್ಮ, ಗದಾ, ಸೀತಾ ಸೆರಗು ಇವನ್ನರೇ ಒಂದಿಷ್ಟು ಒಂದು ಐದೈದು, 12 12 ನಿಮ್ಮ ಕಡೆ ಸಾಧ್ಯವಾದಷ್ಟು. ಈಗ ಆಗೋದೇ ಇಲ್ಲ ಅಂದಾಗ ಎರಡೆರಡ್ರೆ ಹಾಕ್ರಿ. ಗೋಪದ್ಮ ಅವನಿಷ್ಟು, ಒಂದು ಈ ಲಕ್ಷ್ಮೀ ಪಾದ ಇಷ್ಟರೇ ಹಾಕ್ರಿ ಅಂತ ನನ್ನ ಕಡೆಯಿಂದ ಒಂದು ಸಜೆಷನ್ ರೀ. ಯಾಕಂದ್ರೆ ಅದರಿಂದ ಭಾಳ ಚೇಂಜಸ್ ಅದ. ಮನಸ್ಸು ಕೂಡ ನಾವು ಏನೋ ಹೊಸದನ್ನ ಕಲ್ಕೋತ ಹೋಗ್ತೀವ್ರಿ. ಹಂಗೆ ಈಗ ನೋಡ್ರಿ, ನಾನೇ ದಿನನಿತ್ಯ ಮುಂಜಾನೆ ಮನೆ ಮುಂದೆ ರಂಗೋಲಿ ಹಾಕ್ತೀನಲ್ರಿ. ನಿಮ್ಗೆ ಖರೆ ಹೇಳಿಕತ್ತೀನಿ, ನಾ ಒಂದು ದಿವಸ ಯಾವುದೂ ಡಿಸೈನ್ ನೋಡ್ಕೊಳಂಗಿಲ್ರಿ, ಒಂದು ದಿವಸ ನೋಡಂಗಿಲ್ಲ. ನೀವೆಲ್ಲ ಇಷ್ಟಪಡ್ತೀರಿ ಅಂದ ಕೂಡಲೇ ನಿನ್ನೆ ಈ ಟೈಪ್ ಹಾಕಿದ್ದೆ, ಇವತ್ತು ಹೊಸ ಟೈಪ್ ಹಾಕೋಣ ಅಂತ ತಿಳ್ಕೊಂಡು ಹಾಕೋ ಹೊತ್ನಾಗ ಏನು ಸ್ವಲ್ಪ ಚೇಂಜಸ್ ಮಾಡಿ ಮಾಡಿ ಹಾಕ್ತೀನಿ ಅಷ್ಟೇ. ಆದರೂ ಕೂಡ ಚಂದಾನೇ ಆಗಿರ್ತದೆ. ಇವತ್ತು ಕೂಡ ಬಹಳ ಚಂದ ಅನ್ನಿಸ್ತು. ನಾನು ನಿಂತು ಒಂದೆರಡು ನಿಮಿಷ ನಿಂತು ರಂಗೋಲಿ ನೋಡಿದೆ. ಯಾಕಂದ್ರೆ ನೀವು ವಿಡಿಯೋದೊಳಗೆ ನೋಡೋದಕ್ಕೆ ಪ್ರತ್ಯಕ್ಷ ನೋಡೋದಕ್ಕೆ ಭಾಳ ಡಿಫ್ರೆನ್ಸ್ ಇರ್ತದೆ ರೀ, ಹೌದಿಲ್ರಿ? ಹಾಗೆ ಈಗ ಟೈಮ್, ಈಗ ಚಾತುರ್ಮಾಸದೊಳಗೆ ಒಂಚೂರು ಲಘು ಹೇಳಲಿಕತ್ತೀನಿ. ನಾವು ಯಾವಾಗಲೂ 4:15 ಅಂದ್ರೆ ಎದ್ದ ಬಿಡ್ತೀವ್ರಿ. ಆದ್ರೆ ಏನು ವಾಕಿಂಗ್ ಆಗಂಗಿಲ್ರಿ ಈ ಚಾತುರ್ಮಾಸದೊಳಗೆ. ನನಗೆ ವಾಕಿಂಗ್ ಹೋಗೋದಾಗಂಗಿಲ್ಲ ಮಾರ್ನಿಂಗ್. ಈವ್ನಿಂಗ್ ಅಂತೂ ನಾವು ರಾಯರ ಮಠಕ್ಕೆ ಹೋಗತ್ತೀವಿ, ಎರಡೂ ಆಗ್ತದೆ, ಸ್ವಾರ್ಥ ಪರಮಾರ್ಥ ಅಂತ ಏನು ಹೇಳ್ತೀವಿ. ನಾನು ರಾಯರಿಗೆ ನಡ್ಕೋತ ಹೋಗುದು ನಮಗೆ ಅಲ್ಲಿ ಹೋಗಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ. ಆದ್ರೆ ಇದನ್ನು ಕೂಡ ಒಂದು ಸೇವಾ ಹೇಳೀನಿ ನಿಮಗೆ. ಅದನ್ನು ಒಬ್ರು ಹೇಳಿದ್ರು ವಿಡಿಯೋ ಮಾಡಲಿಕ್ಕೆ, ನಾ ನೋಡ್ತೀನಿ ರೀ, ಟ್ರೈ ಮಾಡ್ತೀನಿ. ಯಾಕಂದ್ರೆ ನಂಗೆ ಸಾಯಂಕಾಲ ನಾವು ಮಠಕ್ಕೆ ಹೋದಾಗ ನಾನು ಮೊಬೈಲ್ ತೊಗೊಂಡು ಹೋಗಿರಂಗಿಲ್ಲ ರೀ, ಭಾಳ ರೇರು. ನನ್ನ ಮಕ್ಕಳು ಏನಾದರೂ ತಮ್ಮ ತೊಗೊಂಡು ಬಂದಿದ್ರು ಅಂದ್ರೆ ವಿಡಿಯೋ ಮಾಡ್ಕೊ ಅಂತ ಹೇಳಿರ್ತೀನಿ. ನಾನು ಮೊಬೈಲ್ ಎಲ್ಲ ತೊಗೊಂಡೇ ಹೋಗಿರಂಗಿಲ್ಲ ರೀ. ಹಾಗಾಗಿ ನೋಡ್ತೀನಿ, ನೀವು ಕೇಳಿದ ಪ್ರಶ್ನೆಗೆ ಆದಷ್ಟು ಲಘುನೇ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನೋಡ್ರಿ, ಇವತ್ತಿನ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಹೊಸಲು ರಂಗೋಲಿ, ಅದ್ರ ಜೊತೆ ಜೊತೆಗೆ ತುಳಸಿ ಪೂಜಾ ಬಹಳ ಶ್ರೇಷ್ಠವಾದದ್ದು. ಅದಕ್ಕೆ ನಾ ತುಳಸಿ ಪೂಜೆನೇ ಹಿಡಿದ್ಬಿಟ್ಟಿನಿ ನೋಡ್ರಿ. ಸಾಧ್ಯ ಆದ್ರೆ ಉತ್ಥಾನ ದ್ವಾದಶಿ ದಿವಸ ಒಂದು 5 ತುಳಸಿ ಮತ್ತು ಕೃಷ್ಣ ಅದನ್ನು ಕೊಡ್ಬೇಕಂತ ಮನಸ್ಸೊಳಗದ. ನೋಡೋಣ ಆ ಟೈಮ್ ಒಳಗೆ. ಯಾಕಂದ್ರೆ ಈ ತುಳಸಿ ಅಗಿಗಳು ಹತ್ತಬೇಕ್ರಿ, ಹತ್ತಿದ್ರ ಚಂದ ಅನಿಸ್ತದ, ಹತ್ತಲಿಲ್ಲ ಅಂದ್ರೆ ಮತ್ತೆ ಅದಕ್ಕೆ ಭಾಳಷ್ಟು ಅದನ್ನ ಮನಸ್ಸೊಳಗೆ ಇಟ್ಕೊಳಂಗಿಲ್ಲ. ಅದು ಅದ ಅಷ್ಟೇ ಕೊಡಬೇಕು ಅಂತ ಹೇಳಿ. ಈಗ ನೋಡ್ರಿ, ತುಳಸಿ ಪೂಜೆ ಇಷ್ಟೆಲ್ಲ ಮುಗಿಸೋ ತನಕ ರೀ ಟೈಮ್ ಎಷ್ಟಾಗ್ತದಂತೀರಿ. ಇದೆಲ್ಲ ಮುಗಿಸಿ ನಾ ಒಳಗೆ ಹೋಗೋ ತನಕ 5:30 ಆಗಿರ್ತದ್ರಿ. ರಂಗೋಲಿ ಆಮೇಲೆ ಹಾಕ್ತೀನಿ ರೀ. ಅಂದ್ರೆ ಹೊರಗೆ ರಂಗೋಲಿ, ಸ್ನಾನ ಮೊದಲು ಎಲ್ಲ ಒಳಗಿಂದೆಲ್ಲ ಕ್ಲೀನ್ ಮಾಡ್ಕೊಂಡು ಹೊರಗೆ ರಂಗೋಲಿ, ಆಮೇಲೆ ಮನೆ ಒಳಗೆ ಸ್ನಾನ ಆದ ತಕ್ಷಣ ತುಳಸಿ ಪೂಜೆ, ಆಮೇಲೆ ನಾನು ರಂಗೋಲಿಯನ್ನು ಹಾಕ್ತೀನಿ. ಚಾತುರ್ಮಾಸ ರಂಗೋಲಿ, ಆರತಿ ಇವೆಲ್ಲ ಆದ ತಕ್ಷಣ ಮತ್ತೆ ತುಳಸಿಗೆ ಅವು ಅರ್ಘ್ಯ ಬಿಟ್ಟಿರ್ತೀವಲ್ರಿ, ಅರ್ಘ್ಯ ಮಾತ್ರ ಕೊಡೋದು ಬಿಡಬೇಡ್ರಿ, ಅರ್ಘ್ಯ ಕೊಡ್ರಿ. ಯಾಕಂದ್ರೆ ಅಷ್ಟ ಮಹತ್ವದ ಆ ಕತಿ ಒಳಗೆ ಅದ ನೋಡ್ರಿ ಇಲ್ರಿ. ಅರಿಶಿನ ಕುಂಕುಮ ಅದ್ರ ಫಲ ಎಷ್ಟದ, ದರೊಂದಕ್ಕೂ ಚಾತುರ್ಮಾಸ ರಂಗೋಲಿ ದರೊಂದಕ್ಕೂ ಅರಿಶಿನ ಕುಂಕುಮ ಏರಿಸ್ಬೇಕು. ಅದ್ರ ಜೊತೆಗೆ ಅರ್ಘ್ಯ ಕೊಟ್ಟದ್ದು ನೋಡ್ರಿ, ಎಷ್ಟು ಕತಿ ಒಳಗೆ ಹೇಳಿದಂಗೆ ಅದು ಅರ್ಘ್ಯ ಕೊಟ್ಟದ್ದು ಹಳ್ಳಾಗಿ ಹರಿತು. ಅಂದ್ರ ನಾವೆಲ್ಲರೂ ಹನಿ ಹನಿ ಕುಡಿದ್ರೆ ಹಳ್ಳ ಅಂತೀವಲ್ಲ, ಹಂಗ ನಾವು ಏನೇನು ಮಾಡ್ತೀವಿ ಅದು ಒಂದೊಂದು ಫಲವಾಗಿ ನಮಗೆ ಬರ್ತದ. ಎಲ್ಲದಕ್ಕೂ ಅರ್ಥ ಅದ, ಅಷ್ಟು ಅರ್ಥಪೂರ್ಣ ಅದ, ಅದು ಸತ್ಯವೂ ಅದ. ಅದಕ್ಕೇನದ ಅರ್ಘ್ಯ ಬರೇ ರಂಗೋಲಿ ಹಾಕಿ ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಅರ್ಘ್ಯನೂ ಕೊಡ್ರಿ. ಮತ್ತು ಆ ಕತಿ ಒಳಗಂತೂ ಎಲ್ಲ ಡಿಟೇಲ್ ಆಗೇ ಕೊಟ್ಟಾರ. ಅದು ಕೂಡ ಭಾಳ ಅಂದ್ರೆ 2.5-3 ನಿಮಿಷದೊಳಗೆ, 2 ನಿಮಿಷ 2.5 ನಿಮಿಷದೊಳಗೆ ಕತಿ ಮುಗೀತದ್ರಿ. ಇಷ್ಟು ಮಾಡಿ ಮತ್ತು ಉಡಿ ತುಂಬುದು ನಾ ಹಿಡ್ದೇನಿ ಅಂತ ಹೇಳಿದ್ರಲ್ಲ, ನೀವು ಕೂಡ ಯಾರ್ಯಾರು ಕಮೆಂಟ್ ಮಾಡಿದ್ರಿ, ನಾನು ಕೂಡ ತುಳಸಿಗೆ ಉಡಿ ತುಂಬುದು ಹಿಡ್ದೇನಿ ಅಂತ ಹೇಳಿ. ನಾನು ಕೂಡ ಅದನ್ನ ಹಿಡ್ದೇನಿ ರೀ. ಇದೇ ಉಡಿ ನಾ ಏನು ಮಾಡಿಬಿಡ್ತೀನಿ, 8 ದಿವಸ 10 ದಿವಸ ಅಥವಾ ದ್ವಾದಶಿಗೊಮ್ಮೆ ಒಬ್ಬರು ಮುತ್ತೈದೆಯನ್ನು ಕರೆದು ಇವೆಲ್ಲ ಏನು ಉಡಿ ತುಂಬಿದ್ದು ಅಕ್ಕಿ ಇರ್ತಾವೆ ನೋಡ್ರಿ, ಕೊಟ್ಬಿಡೋದು. ಮತ್ತು ಪ್ರದಕ್ಷಿಣೆ ನೀವು ಹೆಂಗೆ ಹಾಕ್ತೀರಿ ತುಳಸಿಗೆ ಅಂತ ಹೇಳಿದ್ರಿ.
ನಮ್ಮಲ್ಲಿ ಜಾಗ ಭಾಳ ಶಾರ್ಟೇಜ್ ಅದ ರೀ. ಆದರೂ ಕೂಡ ಅಷ್ಟರೊಳಗೆ ನಾನು ಪ್ರದಕ್ಷಿಣೆ ಒಂದು 7-11 ಪ್ರದಕ್ಷಿಣೆನ ಹಾಕಿರ್ತೀನಿ. ಮತ್ತು ಒಮ್ಮೆ ಗಾಳಿ, ಈಗ ಆಷಾಢ ಗಾಳಿ ಅಂತೂ ಭಾಳ ಇರ್ತದೆ, ನಿಂದ್ರಂಗೆ ಇಲ್ರಿ ದೀಪ. ಅದಕ್ಕೆ ಒಂದು 2 ದಿವಸ ನಾನು ಒಳಗೆ ಮಾಡೀನಿ ರೀ. ಹಾಲ್ ಒಳಗೆ ತುಳಸಿ ತಂದು ಪೂಜೆ ಮಾಡಿ ಮತ್ತು ಹೊರಗಿಟ್ಟಿದ್ದೆ. ಈಗೇನದ ಮತ್ತೆ 2 ದಿವಸದಿಂದ ಹೊರಗೆ ಮಾಡ್ಲಿಕತ್ತೀನಿ. ನೀವು ಈ ವಿಡಿಯೋವನ್ನು ಕೇಳಿದ್ರಿ ಅಂತ ತಿಳ್ಕೊಂಡು ಇವತ್ತು ಇದ ವಿಡಿಯೋ ಮಾಡಿದ್ರಾತು ಅಂಥೇಳಿ ವಿಡಿಯೋ ಮಾಡೀನಿ. ತುಳಸಿ ಪೂಜೆ ಭಾಳ ಶ್ರೇಷ್ಠವಾದದ್ದು. ಅದಕ್ಕೆ ಮಕ್ಕಳಿಗೂ ಕೂಡ ಈಗಿಂದಲೇ ಸ್ನಾನ ಆದ ತಕ್ಷಣ, ದೇವರಿಗೆ ನಮಸ್ಕಾರ ಮಾಡಿದ ತಕ್ಷಣ ತುಳಸಾದೇವಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಏರಿಸೋದು, ಇದನ್ನು ಮಕ್ಕಳಿಗೆ ಈಗಿಂದ ಅದೇನು ಭಾಳ ಅಂದ್ರೆ 2 ನಿಮಿಷದ ಕೆಲಸ ಅಷ್ಟೇ ಇರ್ತದ್ರಿ. ಅದಕ್ಕೆ ಈಗಿಂದನೇ ಮಕ್ಕಳಿಗೆ ಹೇಳ್ಕೊಡ್ರಿ. ಅದ್ರ ಜೊತೆ ಜೊತೆಗೆ ನಾವು ಯಾವುದೇ ಸೇವೆಯನ್ನು ಮಾಡಿದರೂ ಕೂಡ ತುಳಸಾದೇವಿಗೆ ನೀರು ಹಾಕಿ ನಾವು ತೀರ್ಥ, ತುಳಸಿ ತೀರ್ಥ ತಗೊಂಡ ಮೇಲೇ ಮುಂದಿಂದು ಚಹಾ ಅನ್ರಿ, ಕಾಫಿ ಅನ್ರಿ, ಅದಕ್ಕೆ ಭಾಳ ಶ್ರೇಯಸ್ಸು. ಮತ್ತು ನಮ್ಮ ನಾವೇ ಭಾಳ ಚೇಂಜ್ ಆಗ್ತೀವಿ ನೋಡ್ರಿ. ಇವತ್ತಿನ ಚಾತುರ್ಮಾಸ ರಂಗೋಲಿ, ಲಕ್ಷ್ಮೀನಾರಾಯಣರ ದೀಪ ಮತ್ತು ಕುಲದೇವರ ಹೆಸರಲ್ಲೇ ತುಪ್ಪದ ಬತ್ತಿ. ಇಷ್ಟು ನನ್ನ ಕೈಲೇ ಸಾಧ್ಯವಾದಷ್ಟು ನಾನು ಮಾಡಿರ್ತೀನಿ. ಮತ್ತು ದಿನನಿತ್ಯದ ರಂಗೋಲಿಗಳು ಅವನೇ. ದಿನನಿತ್ಯದ ರಂಗೋಲಿ ಈ ಮಣಿ ಕೆಳಗೆ ಹಾಕಿರ್ತೀನಿ ರೀ. ಈ ಮಣಿ ಮೇಲೆ ಏನದಲ್ಲ ಚಾತುರ್ಮಾಸ ರಂಗೋಲಿ. ಇಷ್ಟು ನಮ್ಮ ಕೈಲೇ ಸಾಧ್ಯವಾದಷ್ಟು ಮಾಡುವುದು. ಯಾವುದು ಸಾಧ್ಯ ಆಗ್ತದೋ ಅದನ್ನು ಮಾತ್ರ. ಬೇರೆಯವರು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಮಾಡೋದು ಹಂಗೆ ಬೇಡ. ಮತ್ತು ಇನ್ನಷ್ಟು ಪ್ರಶ್ನೆಗಳನ್ನು ಕೇಳಿರಿ ನೋಡ್ರಿ. ಇಷ್ಟಾದ್ಮೇಲೆ ಇಷ್ಟೆಲ್ಲ ಮುಗಿಬೇಕಂದ್ರೆ 6:30 ಆಗ್ತದೆ ನೋಡ್ರಿ. ನಂದು 6:25, 6:30 ಆಗಿರ್ತದೆ. ಇಷ್ಟಾದ್ಮೇಲೆ ಮೊದಲೇ ಅಂತೂ ತುಳಸಿ ಪೂಜೆ ಮುಗಿಸಿ ಇರ್ತೀನಿ. ಮತ್ತು ಅರ್ಘ್ಯ ಕೊಟ್ಟದ ನೀರು ಏನದಲ್ಲ ತುಳಸಿಗೆ ಹಾಕಲಿಕ್ಕೆ. ಇಷ್ಟೆಲ್ಲ ಮುಗಿದ್ಮೇಲೆ ನಾವು ನಿಮಗೆ ಹೇಳಿದ್ದೆ, ನಮ್ಮ ಮನೆಯೊಳಗೆ ಈಗೊಂದು 2-3 ತಿಂಗಳಾಯಿತು ಚಹಾ ಕಾಫಿ ಎಲ್ಲ ಬಿಟ್ಟ ಬಿಟ್ಟಿವಿ ನೋಡ್ರಿ. ಈಗೇನದ ಮುಂಜಾನೆ ನಾವು ಕಷಾಯ ಮಾಡ್ಲಿಕತ್ತೀವಿ. ಅದನ್ನು ಚಲೋ ಅನ್ಸದ ಈ ಕ್ಲೈಮೇಟಿಗೆ ಹೇಳಿ ಮಾಡಿಸಿದ್ದು. ಅದ್ರ ಜೊತೆ ಜೊತೆಗೆ ಎಷ್ಟೊಂದು ರೋಗಗಳಿಗೆ ರಾಮಬಾಣ. ಯಾಕಂದ್ರೆ ಭಾಳ ಮಂದಿಗೆ ಅಸ್ತಮಾ ಅನ್ರಿ, ಆಮೇಲೆ ಇವು ಶುಗರ್ BP ಅಂತೂ ಇದ್ದೇ ಇರ್ತದೆ, ಅದು ಕಾಮನ್ ಆಗ್ಯದ. ಅದಕ್ಕೆ ಅದರಿಂದ ಎಲ್ಲ ಪಾರಾಗಬೇಕು ಅಂತಂದ್ರೆ ಈ ಕಷಾಯ ನೋಡ್ರಿ. ಇದನ್ನು ತೋರಿಸಿದ್ನೆಲ್ಲ ನಿಮಗೆ, ದಿವ್ಯ ಪೇಯ. ದಿವ್ಯ ಪೇಯ ಅಂತಂದ್ರೆ ಇದ್ರೊಳಗೆ ನಾ ಹೇಳಿದ್ನಲ್ರಿ, ನಮ್ಗೆ ಪತಂಜಲಿ ಅಂಗಡಿ ಒಳಗೆ ತಂದೀವಿ. ಇದು ಪತಂಜಲಿ ಒಳಗೆ ಸಿಗ್ತದೆ. 110 ಗಿಡಮೂಲಿಕೆಗಳಿಂದ ಮಾಡ್ಯಾರಂತ್ರಿ. ಅವು ಯಾವ್ಯಾವ ನನಗಂತೂ ಗುರ್ತಿಲ್ರಿ, ಅವ್ರು ಹೇಳಿದ್ದು ಅಷ್ಟು. ಅದಕ್ಕೇನದ ಈಗ ಕಷಾಯ ಮಾಡ್ಲಿತ್ತೀನಿ. ಇದ್ರೊಳಗೆ ಏನದ ತುಳಸಿನೂ ಹಾಕಿರ್ತೀನಿ ರೀ. ಅವ್ರು ಆಲ್ರೆಡಿ ಇದ್ರೊಳಗೆ ತುಳಸಿ ಅದ ರೀ, ತುಳಸಿನೂ ಅದ, ಎಲ್ಲ ಅದ. ಆದ್ರೂ ನಾವು ಮನೆಯೊಳಗಿಂದ ನಮ್ಮ ಮನೆಯವ್ರು ತೆಗೆದು ಕೊಟ್ಟಿರ್ತಾರೆ. ತುಳಸಿನೂ ಹಾಕಿರ್ತೀನಿ. ಮತ್ತು ಒಂದಿಷ್ಟು ಮೆಣಸಿನ ಪೌಡ್ರು, ಮೆಣಸು ಒಂದು ಸ್ವಲ್ಪ ಇರ್ತದ್ರಿ, ನಾವು ಒಂಚೂರು ಮೆಣಸಿನ ಪೌಡ್ರು, ಸ್ವಲ್ಪ ಬೆಲ್ಲ ರೀ, ಭಾಳ ಇಲ್ಲ, ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೋದು. ಇದ್ರೊಳಗೆ ಹಾಲು ಅದು ಏನೂ ಆ್ಯಡ್ ಮಾಡೋ ಹಂಗಿಲ್ರಿ. ಹಂಗೆ ಮಾಡಿ ಕುಡಿಯೋದು, ಗಂಟ್ಲ ಕ್ಲಿಯರ್ ಆಗ್ತದೆ. ಮತ್ತು ಜ್ವರ ಕೆಮ್ಮು ಇವು ಯಾವ ಬರಂಗೇ ಇಲ್ಲ ನೋಡ್ರಿ. ಮೈಕೈ ನೋವು ಎಲ್ಲದಕ್ಕೂ ಇದು ಅಗದಿ ಹೇಳಿ ಮಾಡಿಸಿದ್ದು. ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಕೋತಿದ್ರೆ ಮಾಡ್ಕೋರಿ. ಮತ್ತು ಯಾವುದೇ ಚಹಾ ಆತು, ಕಾಫಿ ಆತು, ಇವು ಹ್ಯಾಬಿಟ್ಸ್ದಿಂದ ಹೊರಗೆ ಬರಲಿಕ್ಕೆ ಅಷ್ಟು ಈಸಿ ಆಗಂಗಿಲ್ಲ. ಅದಕ್ಕೆ ಒನ್ ಟೈಮ್ ಏನು ಮಾಡಿರಿ, ಕಷಾಯ ಮಾಡಿರಿ. ಸಾಯಂಕಾಲ ಕಾಫಿನೂ ಟೀ ಅರ್ಧ ಕುಡೀರಿ. ಆಮೇಲೆ ಹಂಗೆ ಬರ್ಬರ್ತಾ ಬಿಟ್ಟ ಬಿಡುದ್ರಿ. ನಮ್ಗೆ ಈಗ ಸಾಯಂಕಾಲ ನಮ್ಗೆ ಏನೂ ಬೇಕಾ ಅನ್ಸಂಗಿಲ್ಲ ರೀ. ಮುಂಜಾನೆ ಒನ್ ಟೈಮ್ ಕಷಾಯ ಕುಡಿದು ಬಿಡ್ತೀವಿ, ಮುಗೀತು ನೋಡ್ರಿ. ಮೊದ್ಲು ಅದಕ್ಕೆ ಅದೇ ಹ್ಯಾಬಿಟ್ ಹಾಕೊಂಡಿದ್ವಲ್ರಿ ಹ್ಯಾಬಿಟ್ಟು, ಹಿಂಗಾಗಿ ಚಹಾ ಕಾಫಿ ಒಟ್ಟು ಏನರ ಒಂದು ಸಾಯಂಕಾಲ ಬೇಕಾಗ್ತಿತ್ತು. ಈಗ ಅದು ಏನೂ ಇಲ್ರಿ, ಹೋಗೇ ಬಿಟ್ಟದ. ಈಗ ಇಷ್ಟಾದ್ಮೇಲೆ ಏನು ಮಾಡ್ತೀನಿ, ನೆಲ್ಲಿಕಾಯಿ ಜ್ಯೂಸು ದಿನ ನಿತ್ಯ ಇರ್ತದ್ರಿ ನಮ್ಮ ಮನೆ ಒಳಗೆ. ನಿನ್ನೆ ಮೊನ್ನೆ ಒಬ್ಬರು ಪ್ರಶ್ನೆ ಕೇಳಿದ್ರು, ನಾನು ದಿನನಿತ್ಯ ಒಂದು ಬೆಟ್ಟದ ನೆಲ್ಲಿಕಾಯಿ ತಿಂತೀನಿ, ಇದರಿಂದ ಏನು ಒಳ್ಳೇದೋ ಕೆಟ್ಟದ್ದು ಅಂತ. ಭಾಳ ಒಳ್ಳೇದ್ರಿ ಈ ಬೆಟ್ಟದ ನೆಲ್ಲಿಕಾಯಿಗೆ. ನಾವು ಭೂಲೋಕದ ಅಮೃತ ಅಂತ ಹೇಳ್ತೀವಿ. ಅಂದ್ರೆ ಅಮೃತ ಅಂದ್ರೆ ಏನ್ರಿ, ಇದು ಎಷ್ಟು ರೋಗಗಳನ್ನು ಹೋಗಿಸ್ತದ ಮತ್ತು ರೋಗಗಳು ಬರಂಗಿಲ್ಲ. ಯಾವಾಗಲೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಇರ್ಬೇಕಂತಂದ್ರೆ ಇದನ್ನು ಒಂದು ಕಾರಣ ಅದ ನೋಡ್ರಿ. ಅದಕ್ಕೆ ಇದನ್ನು ಎಲ್ರಿಗೂ ನಾನು ಎರಡೆರಡು ಅಂತ ಹೇಳಿ ಕುಟ್ಟಿ ಅದರೊಳಗೆ ಒಂದು ವಾಟಗ, ಒಂದು ಅರ್ಧ ವಾಟಕದಷ್ಟು ನೀರು ಹಾಕಿ ಮಿಕ್ಸಿ ಮಾಡಿ ತೆಗೆದು ಬಿಡ್ತೀನಿ ರೀ. ಕಷಾಯ ಕುಡಿದು ಒಂದು ಇದೆಲ್ಲ ಮಾಡಿ ಇಡೋ ತನಕ ಒಂದು ಅರ್ಧ ಗಂಟೆ. ಎಲ್ಲರೂ ಆವಾಗಲೇ ಕುಡಿಬೇಕಂತೇನಿಲ್ಲ ರೀ, ಮಾಡಿ ಇಡುದ್ರಿ ಒಟ್ಟು ನನಗೆ. ಯಾಕಂದ್ರೆ ಆಮೇಲೆ ಅಂದ್ರೆ ಮತ್ತೆ ಅಡಿಗೆ ಕೆಲ್ಸಕ್ಕೆ ನಿಂತು ಬಿಡ್ತೀವಲ್ರಿ. ಇದನ್ನ ಮಾಡಿ ಇಟ್ಬಿಟ್ಟೆ ಅಂದ್ರೆ ನಿಶ್ಚಿಂತೆ ಆಗಿಬಿಡ್ತದೆ. ಇಷ್ಟು ಮಾಡಿ ತೆಗೆದು ಬಿಡೋದು. ನೆಲ್ಲಿಕಾಯಿ ಸಿಗ್ಲಾರ್ದಾಗ ಬೀಟ್ರೂಟ್ ಜ್ಯೂಸು ಅಥವಾ ಕ್ಯಾರೆಟ್ ಜ್ಯೂಸು, ಇವು ಯಾವಾದರೂ ಒಂದು ಒಟ್ಟು ಒಂದು ಯಾವುದು ಜ್ಯೂಸ್ ಕುಡಿದ್ರೂ ಅದು ಆರೋಗ್ಯಕ್ಕೆ ಹಿತಕರವಾಗಿರಬೇಕು. ಒಂದು ಜ್ಯೂಸು ನಮ್ಮ ಮನೆಯೊಳಗೆ ಯಾವತ್ತೂ ಇದ್ದೇ ಇರ್ತದೆ. ಇವತ್ತು ನೆಲ್ಲಿಕಾಯಿ ಜ್ಯೂಸು ಇದು ಆಲ್ಮೋಸ್ಟ್ ಡೈಲಿ ಮಾಡ್ತೀವಿ. ಇದರೊಳಗೆ ನೀವು ಬೇಕಂದ್ರೆ ಸ್ವಲ್ಪ ಹಸಿ ಅಲ್ಲ ಹಾಕ್ಕೋಬೋದು, ಸ್ವಲ್ಪ ಹಸಿ ಅಲ್ಲ, ಸ್ವಲ್ಪ ಮೆಣಸು, ಇಷ್ಟು ಉಪ್ಪು ಅದು ಏನೂ ಆ್ಯಡ್ ಮಾಡೋ ಹಂಗಿಲ್ಲ ರೀ. ಇಷ್ಟ ನಮ್ಮ ಮನೆಯೊಳಗೆ ನಾ ಇಷ್ಟ ಮಾಡಿರ್ತೀನಿ. ಯಾವಾಗಾದರೂ ಒಂದು ಸರಿ ಸ್ವಲ್ಪ ಅಲ್ಲ ಹಿಂಗೆ ಹಾಕಿರ್ತೀನಿ, ಪುದೀನ ಆಲ್ಮೋಸ್ಟ್ ಹಿಂಗನೇ ನೋಡಿರಿ. ಇಷ್ಟು ಸಣ್ಣ ವಾಟಗದಲ್ಲಿ ಅರ್ಧ ಅರ್ಧ ವಾಟಗ ಕುಡಿತೀವಿ. ಮತ್ತು ಇದನ್ನ ಏನು ಮಾಡೋದು ಅಂತಂದ್ರೆ, ನಾವು ಮೆಹಂದಿ ಕಲಿಸಿಟ್ಟಿರ್ತೀವಲ್ಲ, ನೀರು ಕುದಿಸ್ತೀವಲ್ಲ, ಅದ್ರೊಳಗೆ ಹಾಕೋದು. ಅಥವಾ ನಾವು ಮತ್ತು ಮೆಂತೆ ಎಲ್ಲ ನೆನೆ ಹಾಕಿದಾಗ ಅದನ್ನು ಕೂಡ ಹಾಕಿ ಮಿಕ್ಸಿ ಮಾಡಿ ತಲೆಗೆ ಹಚ್ಕೊಳ್ಳೋದ್ರಿ. ಕೂದ್ಲಕ್ಕೆ ಚಲೋ ಅದು, ವೇಸ್ಟ್ ಮಾಡೋ ಹಾಗಿಲ್ಲ. ಈಗೇನದ ಇವತ್ತು ಸ್ವಲ್ಪ ಭಾಳ ಜಲ್ದಿ ಕೆಲಸ ಆಗ್ಯದ್ರಿ ನಂದೆಲ್ಲ. ಅದಕ್ಕೆ ಮತ್ತು ಇನ್ನೊಂದಿಷ್ಟು ಕೆಲಸಗಳನ್ನು ಮಾಡ್ಕೋಬೇಕಲ್ರಿ. ತುಪ್ಪದ ಬತ್ತಿ ಖಾಲಿಯಾಗಿದ್ದು, ಇವತ್ತೇ ಖಾಲಿ ಅದು, ಅಂದರೆ ಬೆಳೆದು ಖಾಲಿ ಅದು ಅನ್ನೋ ಮತ್ತು ಹೇಳಬೇಕಾದ್ರೆ ಇದೊಂದು ಕೆಲವೊಂದು ಉಚ್ಚಾರಣೆಗಳು ಬರ್ತಾವೆ. ಅದೇ ಮನೆ ಒಳಗೆ ನಾವು ಅನ್ನಂಗಿಲ್ಲ ಖಾಲಿ ಆಗ್ಯಾವ ಅಂಥೇಳಿ, ತೋಯಿಸ್ಬೇಕು ಅಂತ ಅಂತೀವಿ. ಆದ್ರೆ ನಿಮಗೆ ಹೇಳಬೇಕಾದ್ರೆ ನಾ ಇದನ್ನು ಹೇಳಲೇಬೇಕೇ ಬೇಕಾಗ್ತದೆ.
ಇವು ನೋಡ್ರಿ, ಬತ್ತಿ ನಾ ಮಾಡಿದ್ದಲ್ಲ. ಮೊನ್ನೆ ನಮ್ಮ ಮೌಶಿ ಬಂದಿದ್ಲು ರೀ, ಆಕಿ ತೊಗೊಂಡು ಬಂದಾಳ. ಇವಿಷ್ಟು ನೀನು ಯಾವಾಗಲೂ ದೇವ್ರಿಗೆ ಇದು ಮಾಡ್ತಿ ಅಂಥೇಳಿ ಬಹಳಷ್ಟು ಕೊಟ್ಟಾಳ. ಅವನು ಉದ್ದುದ್ದವ ರೀ, ನಿಂದ್ರಂಗಿಲ್ಲ ಅವು. ಈಗ ನಿಂದ್ರಸಿನೆಲ್ಲ ಬಿದ್ದೇ ಬಿಡ್ತಾವ್ರಿ ಮತ್ತೆ. ಅದಕ್ಕೇನದ ಎಲ್ಲ ಹಿಂಗೆ ಮಲಗಿಸಿನೇ ಇಡ್ತೀನಿ ಅವನ್ನ. ಚಲೋ ಅವ, ಬಹಳೊತ್ತು ತನಕ ಉರಿತಾವ. ಏನಿಲ್ಲ ಅಂದರೂ 1 ಅವರರೇ ಇರ್ತಾವೆ ನೋಡ್ರಿ, ತುಪ್ಪ ಹಾಕಿ ಚೆಂದಾಗಿ ಹಚ್ಚಿದ್ರೆ. ಅದಕ್ಕೇನದ ಬತ್ತಿ ತೋಯಿಸಿ ಇಟ್ಕೊಳಿಕತ್ತೀನಿ. ಇವೆಲ್ಲ ಯಾಕೆ ತೋರಿಸ್ಲಿಕತ್ತೀನಿ ಅಂತಂದ್ರೆ, ನಿಮಗೆ ಪ್ರಶ್ನೆ ಇರ್ತದೆ, ಇದನ್ನ ಕೇಳಿರ್ತೀರಿ ಸಾಕಷ್ಟು ಸರಿ. ಒಂದು ಪ್ರಶ್ನೆ ಅಂತೂ ಎವ್ರಿ ವಿಡಿಯೋದಾಗ ಇರುವುದೇ, ನೀವು ಇಷ್ಟೆಲ್ಲ ಮಾಡ್ತಿರಲ್ಲ, ಹೆಂಗೆ ಟೈಮ್ ಸಾಲ್ತದ? ಇವೆಲ್ಲ ಹಿಂಗೆ ರೆಡಿ ಇಟ್ಕೊಂಡ್ರೆ ಮಾತ್ರ ಸಾಧ್ಯ ಆಗ್ತದ್ರಿ. ಇಲ್ಲ ಅಂದ್ರೆ ಬೆಳಗ್ಗೆನೇ ನಾ ಎಲ್ಲ ರೆಡಿ ಮಾಡ್ಕೊಳಿಕತ್ರ ಟೈಮ್ ಹೆಂಗೆ ಸಾಲ್ತದ್ರಿ? ಟೈಮ ಸಾಲಂಗಿಲ್ಲ. ಅದಕ್ಕೆ ಇವನ್ನೆಲ್ಲ ಮುಂಚೆನೇ ನಾನು ಈಗ ಇವತ್ತು ಟೈಮ್ ಸಿಕ್ಕದಲ್ರಿ ನನಗೆ ಅರ್ಧ ಗಂಟೆ, ಅವಾಗ ನಾ ಏನು ಮಾಡಿಬಿಡ್ತೀನಿ, ಆ್ಯಕ್ಚುಲಿ ನಿನ್ನೆ ಮಧ್ಯಾಹ್ನ ಮಾಡ್ಬೇಕಂದೆ ನಾನು ನಿನ್ನೆ ಸ್ಕೂಲಿಂದ ಬರೋದೇ ಲೇಟಾಗಿ 4:30 ತನಕ ಆಯ್ತು ರೀ ಟೈಮು. ಅದಕ್ಕಿಂತ ಬಂದಮೇಲೆ ಊಟ ಮಾಡಿ ಮತ್ತು ಒಲ್ಲಾಗ್ಬಿಡ್ತು. ಅದ್ರ ಸಲುವಾಗಿ ಇದು ಉಳೀತು ಕೆಲಸ. ಉಳೀತು ಅಂದಮೇಲೆ ಇವತ್ತು ಮಧ್ಯಾಹ್ನ ಹಾಗೆ ಆದ್ರೆ ಮತ್ತು ಅದಕ್ಕೆ ಬೇಡ ಬೇಡ, ಈಗ ಮಾಡಿ, ಹೆಂಗೂ ಟೈಮ್ ಅದ, ಈಗ ಇಟ್ಕೊಂಡು ಬಿಟ್ರೆ ಆಯಿತು ಅಂಥೇಳಿ. ಮತ್ತು ಇನ್ನೂ ಒಂದ್ರಿ, ಯಾವುದೇ ಕೆಲ್ಸಕ್ಕೆ ನಾವು ಸ್ವಲ್ಪ ಲೇಜಿನೆಸ್ ಮಾಡಿದ್ವಿ ಅಂತ ಇಟ್ಕೊರಿ, ಅಲ್ಲೇ ಹೋಗ್ಬಿಡ್ತದ್ರಿ ಭಾಳ. ನಾವು ಸ್ವಲ್ಪ ಲೇಜಿನೆಸ್ ಮಾಡಿದ್ರೆ ಭಾಳಷ್ಟು ಟೈಮ್ ಹೋಗ್ಬಿಡ್ತದೆ. ಅದಕ್ಕೆ ಮುಂಜಾನೆ ಹೆಂಗೋ ಆ್ಯಕ್ಟಿವ್ ಆಗಿರ್ತೀವ, ಅದಕ್ಕೆ ಮುಂಜಾನೆನೇ ಏನೇನು ಕೆಲಸ ಇರ್ತಾವೆ ಪಟ ಪಟ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಬಿಡುದು ನೋಡ್ರಿ. ಈಗೆಲ್ಲ ಬತ್ತಿ ಇಷ್ಟು ಈ ಬತ್ತಿ ತೊಯ್ಸಿ ಇಟ್ಕೊಂಡ್ಮೇಲೆ ಗೆಜ್ಜೆ ವಸ್ತ್ರ ಮಾಡಿಟ್ಟಿನಿ ರೀ, ಮೊನ್ನೆನೇ ಮಾಡಿಟ್ಟಿನಿ. ಗೆಜ್ಜೆ ವಸ್ತ್ರಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ತುಪ್ಪದೊಳಗೆ ಹಾಕಿ ಅರಿಶಿನ ಕುಂಕುಮ ಹಚ್ಚಲಿಕತ್ತೀನಿ. ಲಕ್ಷ್ಮೀನಾರಾಯಣರಿಗೆ ತುಳಸಾದೇವಿಗೆ ಬೇಕೇ ಆಗ್ತದೆ. ಮತ್ತು ಇದನ್ನು ಕೂಡ ರೆಡಿ ಮಾಡಿ ಇಟ್ಕೋತೀನಿ. ಇನ್ನೂ ಒಂದು ಪ್ರಶ್ನೆ ಇತ್ತು, ನೀವು ಗಂಡು ದೇವರಿಗೆ ಎಷ್ಟು ಏರಿಸ್ಬೇಕು, ಹೆಣ್ಣು ದೇವರಿಗೆ ಎಷ್ಟು ಅಂತ ಹೇಳಿ. ನೋಡ್ರಿ, ಗಂಡು ದೇವರಿಗೆ 16 ಪ್ಲಸ್ 2 ಅಂದ್ರೆ 18, ಹೆಣ್ಣು ದೇವರಿಗೆ 18 ಪ್ಲಸ್ 2 20. ಇಲ್ಲ ಅಂದ್ರೆ ಗಂಡು ದೇವರಿಗೆ 18 ಪ್ಲಸ್ 2 ಏರಿಸಿದ್ರೆ ಹೆಣ್ಣು ದೇವರಿಗೆ 20 ಪ್ಲಸ್ 2. ಅಂದ್ರೆ ನಾವು ಒಟ್ಟು ಗಂಡು ದೇವರಿಗಿಂತ 2 ಹೆಣ್ಣು ದೇವರಿಗೆ ಹೆಚ್ಚು ಏರಿಸ್ಬೇಕು. ಹೆಚ್ಚಾಗಿ 16 ಪ್ಲಸ್ 2 ಗಂಡು ದೇವರಿಗೆ, 18 ಪ್ಲಸ್ 2 ಹೆಣ್ಣು ದೇವರಿಗೆ ಏರಿಸ್ತಾರೆ. ಯಾಕಂದ್ರೆ 18 ಮೊಳದ ಸೀರೆ, 2 ಕುಬ್ಬಸಗಳು, ಹಿಂಗೆ 16 ಪ್ಲಸ್ 2 ಏನದಲ್ಲ ಶಲ್ಯ ಮತ್ತು ಪಂಚೆ ಅಂಥೇಳಿ ಹಿಡಿತಾರೆ. ಈ ಥರದ್ದು ಅದ. ಮತ್ತು ಇನ್ನೂ ಒಂದಿಷ್ಟು ಒಂದಿಷ್ಟು ಮಂತ್ರಾಕ್ಷತೆ, ಸ್ವಲ್ಪ ತುಪ್ಪ, ಅರಿಶಿನ, ಕುಂಕುಮ ಹಾಕಿ, ಅಕ್ಕಿ 2 ಹೋಳು ಅಕ್ಕಿ ಆಗಿರಬಾರ್ದು, ಇಡೀ ಅಕ್ಕಿ ಇರ್ಬೇಕ್ರಿ. ಅಂತಹ ಅಕ್ಕಿನ ಅದ್ರೊಳಗೆ ಎಲ್ಲ ಕಲಿಸಿ ಮಂತ್ರಾಕ್ಷತೆ ಮಾಡಿ ಇಟ್ಕೊಳಿಕತ್ತೀನಿ. ಅರ್ಘ್ಯ ಕೊಡಲಿಕ್ಕೆ ಬೇಕಾಗ್ತದೆ. ಮಂತ್ರಾಕ್ಷತೆನೂ ಸ್ವಲ್ಪ ಇದ್ದು, ಮೊನ್ನೆ ರಾಯರ ಮಂತ್ರಾಕ್ಷತೆ ಮಾಡಿದ್ವಿ, ದೇವರ ಮಂತ್ರಾಕ್ಷತೆಯನ್ನು ಮಾಡಿದ್ದಿಲ್ಲ. ಎತ್ತಿಗಳ ಮಂತ್ರಾಕ್ಷತೆ ಆಗ್ಯಾವ, ಅದನ್ನು ನೋಡಿದ್ರಿ ನೀವು. ದೇವರ ಮಂತ್ರಾಕ್ಷತೆ ಆಗಿರಲಿಲ್ಲ, ಅದಕ್ಕೇನದ ಈಗ ದೇವರ ಮಂತ್ರಾಕ್ಷತೆಯನ್ನು ಮಾಡಿ ಇಟ್ಕೊಂಡೆ. ಕಲರ್ ಎಷ್ಟು ಚಂದ ಬಂದಾವ ನೋಡ್ರಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ ಅಂದ್ರೆ ಮುಗೀತು ನೋಡ್ರಿ. 4 ತಿಂಗಳು ಚಿಂತೆ ಇರಂಗಿಲ್ಲ. ಮತ್ತೇನ್ರ ಮುಗಿದು ಅಂತಂದ್ರೆ ಒಂದು ಸಂಡೇನೋ ಮತ್ತು ಇವತ್ತು ಹೆಂಗೆ ಲಘು ಆಗ್ಯದಲ್ರಿ ಎಲ್ಲ ಕೆಲಸ, 6:30 ಅನ್ನೋದಕ್ಕೆ ಮುಗ್ದದ. ಹಂಗೆ ಮುಗ್ದಾಗ ಏನದ ಅದನ್ನಿಷ್ಟು ಕೆಲಸ ಮಾಡ್ಕೊಂಡು ಬಿಡ್ತೀನಿ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು, ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವು ಹೂವ ಸತಿಗೆ ತಂದನಂತೆ, ಆವ ಕುಲವೋ. ಗೋಕುಲದಲ್ಲಿ ಪುಟ್ಟಿದನಂತೆ, ಗೋಗಳನ್ನು ಕಾಯ್ದನಂತೆ, ಗೋಕುಲದಲ್ಲಿ ಹುಟ್ಟಿದನಂತೆ, ಗೋಗಳನ್ನು ಕಾಯ್ದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ, ತರಳತನದಿ ವರಳನೆ ಕಹಿ ಮರವ ಮುರಿದು ಮತ್ತೆ ಹಾರಿ, ತೆರೆದು ಬಾಯಿಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ, ಆವ ಕುಲವೋ. ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ, ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ, ಒಲ್ಲದ ಪೂತನಿಯ ವಿಷವನುಂಡು ಮೆಲ್ಲನೆ ತೃಣನ ಕೊಂದನಂತೆ, ಪಕ್ಷಿ ತನ್ನ ವಾಹನವಂತೆ, ಹಾವು ತನ್ನ ಹಾಸಿಗೆಯಂತೆ, ಮುಕ್ಕಣ್ಣ ತನ್ನ ಮೊಮ್ಮಗನಂತೆ, ಮುದ್ದು ಮುಖದ ಚಲ್ವನಂತೆ, ಆವ ಕುಲವೋ.
ಆವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಧರಣಿಯನ್ನು ಬೆಡಿದನಂತೆ, ಇರೆಳು ಲೋಕದ ಒಡೆಯನಂತೆ. ಹಡಗಿನಿಂದಲೇ ಬಂದನಂತೆ, ಕಡಲದಡೆಯಲಿ ನಿಂದನಂತೆ. ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಧರಣಿಯನ್ನು ಬೆಡಿದನಂತೆ, ಇರೆಳು ಲೋಕದ ಒಡೆಯನಂತೆ. ಹಡಗಿನಿಂದಲೇ ಬಂದನಂತೆ, ಕಡಲದಡೆಯಲಿ ನಿಂದನಂತೆ. ಒಡನೆ ಮಾಧ್ವರಿಗೊಲಿದನಂತೆ, ಒಡೆಯ ಹಯವದನನಂತೆ. ಒಡನೆ ಮಾಧ್ವರಿಗೊಲಿದನಂತೆ, ಒಡೆಯ ಹಯವದನನಂತೆ. ಆವ ಕುಲವೋ ಆವ ಕುಲವೋ ರಂಗ ಅರಿಯ.